Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ಬೇಗ ಎದ್ದು ಇವತ್ತು ಫಸ್ಟು ಬೆಳಿಗ್ಗೆನೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಇವತ್ತು ಅಂಗಡಿಗೆ ಹೊರಡ್ತಾ ಇದ್ದೀವಿ. ಸೊ ಈ ಥರ ಮಾಡೋದು ತುಂಬಾ ಅಪರೂಪವಾಗಿರುತ್ತೆ. ಸೊ ಯಾವಾಗೂ ಮಾಮೂಲಿ ಟೈಮ್ ಸಂಜೆನೇ ನಾನು ಕೆಲಸ ಪೂಜೆ ಅದೆಲ್ಲ ಇರುತ್ತಲ್ವ. ಸೊ ಇವತ್ತು ಬೆಳಿಗ್ಗೆ ಬೇಗ ಎದ್ದಿದ್ವಿ 4:15ಗೆಲ್ಲನೂ. ಸೊ ಎದ್ದು 4:30 ಹಂಗೆ ಎಲ್ಲ ಕೆಲಸನ ಮುಗಿಸ್ಕೊಂಡು ಇವಾಗ ಅಂಗಡಿಗೆ ಹೊರಡ್ತಾ ಇದ್ದೀವಿ. ಬೆಳಿಗ್ಗೆ ಮತ್ತು ಸಂಜೆ ರುಟೀನ್ ಶೇರ್ ಮಾಡ್ತಾ ಇದ್ದೀನಿ.
ಒಂದ್ಸರಿ
ಮಾತ್ರನೇ ಈ ಥರ ಬೇಗ ಎದ್ದು ನಾನು ಕೆಲಸಗಳನ್ನ ಮುಗಿಸ್ಕೋತೀನಿ. ಇಲ್ಲ ಅಂದರೆ ಯಾವಾಗೂ ಸಂಜೆನೇ ಕೆಲಸ ಮುಗಿಸೋದು. ಇವತ್ತು ಬೆಳಿಗ್ಗೆನೇ ಬೇಗ ಅಂಗಡಿಗೆ ಹೋಗೋಣ ಅಂಥೇಳಿ ಬೆಳಿಗ್ಗೆನೇ ಬೇಗ ಹೋಗ್ತಾ ಇದ್ದೀವಿ ನಾನು ನಮ್ಮ ಮನೆಯವರು. 4:45 ಏನೋ ಆಗಿತ್ತು. ಸೊ ಈ ಥರ ಹೋಗಿ ತುಂಬಾ ದಿವಸಗಳೇ ಆಗೋಯಿತು. ಮತ್ತು ಇವತ್ತು ಹೋಗ್ತಾ ಇದ್ದೀವಿ ಈ ಟೈಮ್ಗೆ. ಇನ್ನು ಬೆಳಿಗ್ಗೆ ಇಷ್ಟು ಬೇಗ ಅಂಗಡಿ ತೆಗೆಯೋದ್ರಿಂದ ಸ್ವಲ್ಪ ಅಂಗಡಿ ಕೆಲಸಗಳು ಕೂಡ ಸ್ವಲ್ಪ ಬೇಗ ಬೇಗನೆ ಆಗುತ್ತೆ ಅಂತ ಹೇಳಿ. ಸೊ ಎಚ್ಚರನಾಗಿಲ್ಲ ಆಗಲ್ಲ ಈ ನಡುವೆ. ಸೊ ಯಾವಾಗ ನಾ ಎಚ್ಚರ ಆಗಿದ ತಕ್ಷಣ ಈ ರೀತಿಯಾಗಿ ಬೇಗ ಬೇಗನೆ ಅಂಗಡಿಗೆ ಬಂದು, ಸೊ ಇನ್ನೂ ಕತ್ತಲೆ ಇತ್ತು ನೋಡ್ಬೋದು. ಮತ್ತು ಅಂಗಡಿ ಬಾಗಿಲು ಕೂಡ ತೆಗೆದ್ಬಿಟ್ಟು ಇನ್ನು ಎಲ್ಲ ಸಾಮಾನುಗಳನ್ನು ಅಡ್ಡ ಇರುತ್ತೆ. ಪಾಪು ಸೈಕಲ್ ಆಟ ಆಡೋದು,
ಪಾಪು ಸೈಕಲ್ ಕೂಡ ಇಲ್ಲೇ ಇರತ್ತೆ ಫ್ರೆಂಡ್ಸ್. ಅವನು ಇಡೀ ದಿವಸ ಆಟ ಆಡಿ ಮತ್ತೆ ನೈಟ್ ಹೋಗ್ತಾ ನಾವು ಮನೆಗೆ ಹೋಗ್ತಾ ಸೈಕಲ್ನ ಇಲ್ಲೇ ಇಟ್ಬಿಟ್ಟು ಹೋಗಿರ್ತೀವಿ. ನೋಡಿ, ಇವಾಗ ರಜೆ ಟೈಮಲ್ಲಿ ತುಂಬಾನೇ ಯೂಸ್ಫುಲ್ ಆಗ್ತಾ ಇದೆ ಅವನಿಗೆ ಸೈಕಲ್ ಆಟ ಆಡೋದು. ಸೈಕಲ್ ಪೂರ್ತಿಯಾಗಿ ಮುರಿದೋಗಿತ್ತು, ಅದನ್ನು ರೆಡಿ ಮಾಡಿಸಿ ನಮ್ಮ ಮನೆಯವ್ರು ಕೊಟ್ಟಿದ್ದಾರೆ. ಅದು ಹಾಗಾಗಿ ಅವನು ತುಂಬಾನೇ ಚೆನ್ನಾಗಿ ಆಟ ಆಡಿಕೊಂಡು ಟೈಮ್ ಸ್ಪೆಂಡನ್ನ ಮಾಡ್ತಾ ಇದ್ದಾನೆ. ಸೊ ರಜೆ ಟೈಮಲ್ಲಿ ಮಕ್ಕಳಿಗೆ ಇದೊಂದು ಒಳ್ಳೆ ಕೆಲಸ ಅಲ್ವಾ?
ಹಾಗಾಗಿ ಇಲ್ಲೇ ಅಂಗಡಿ ಹತ್ರನೇ ಇಟ್ಕೊಂಡು ಇವಾಗ ಸ್ಕೂಲ್ ಬೇರೆ ರಜೆ ಇರೋದ್ರಿಂದ ಇಲ್ಲೇ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಸೊ ಸೈಕಲ್ ಆಟ ಆಡ್ತಾ ಇರೋದ್ರಿಂದ ಅವನು ಫೋನ್ ನೋಡೋದು ಕೂಡ ಒಂದು ಸ್ವಲ್ಪ ಅವಾಯ್ಡ್ ಆಗಿದೆ. ಯಾಕಂದರೆ ಜಾಸ್ತಿ ಫೋನ್ ಎಲ್ಲ ನೋಡ್ತಾ ಇಲ್ಲ, ಜಾಸ್ತಿ ಸೈಕಲ್ ಮೇಲೆ ಜಾಸ್ತಿ ಆಟ ಆಡೋದು, ಸೈಕಲು ಬೇರೆ ಬೇರೆ ಥರ ಸೈಕಲ್ನ ಓಡಿಸೋದನ್ನು ಕಲ್ತಿದ್ದಾನೆ. ಸೊ ಅದನ್ನು ಯಾವಾಗನ ತೋರಿಸ್ತೀನಿ ಯಾವ್ಯಾವ ಥರ ಸೈಕಲ್ ಓಡಿಸೋದನ್ನು ಕಲ್ತ್ಕೊಂಡಿದ್ದಾನೆ ಅಂಥೇಳಿ. ಇನ್ನು ಬೆಳಿಗ್ಗೆನೆ ನಾವು ಬಂದು ಅಂಗಡಿ ಎಲ್ಲ ಇಷ್ಟೆಲ್ಲ ಐಟಮ್ಸ್ ಎಲ್ಲ ತೆಗೆದು ಒಳಗಡೆ ಅಂದರೆ ಐಟಮ್ ಎಲ್ಲ ಜೋಡಿಸಿದಾದ್ಮೇಲೆ ಒಳಗಡೆಯಿಂದ ಪೂರ್ತಿಯಾಗಿ ಅಂಗಡಿ ಕಸ ಗುಡಿಸಿ ಆಚೆ ಗುಡಿಸಿ ಬಾಕಲ್ಗೆ ನೀರು ಹಾಕೋ ಅಷ್ಟರಲ್ಲಿ ಮಿನಿಮಮ್ 1 ಗಂಟೆ ಇಲ್ಲ 1.25 ಗಂಟೆ ಅಂತೂ ಹಾಗೇ ಆಗಿರುತ್ತೆ ಬೆಳಿಗ್ಗೆ. ಸೊ ನೋಡಿ, ಬೆಳಿಗ್ಗೆ ಬೇಗ ಬಂದರೆ ಸೊ ಇಷ್ಟೆಲ್ಲ ಕೆಲಸನ ಮುಗಿಸ್ಕೋಬೋದು. ಇನ್ನು ಬೆಳಿಗ್ಗೆ ಲೇಟಾಗಿ ಬಂದುಬಿಟ್ರೆ ಏನಾಗುತ್ತೆ ಅಂತ ಹೇಳಿದರೆ ತುಂಬಾ ಗಡಿಬಿಡಿ ಅನಿಸುತ್ತೆ. ಸೊ ಬೇಗ ಬೇಗ ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಇವಾಗ ಆರಾಮ್ಸೆ ಎಲ್ಲ ಕೆಲಸನ ಮುಗಿಸ್ಕೋತಾ ಇದ್ದೀವಿ. ಸೊ ನಮ್ಮ ಮನೆಯವ್ರು ಟೀ ತರಕಂತ ಹೋದರು, ಅಷ್ಟರಲ್ಲಿ ನಾನು ಬಾಗಿಲಿಗೆಲ್ಲ ನೀರು ಹಾಕ್ತಾ ಇದ್ದೀನಿ. ಸೊ ಡೈಲಿ ಬೆಳಿಗ್ಗೆ ರುಟೀನ್ ಸೊ ಇದೇ ರೀತಿಯಾಗಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಬೇಗ ಬಂದಿದ್ವಿ ಅಂತ ಹೇಳ್ಕೊಂಡು ಇವತ್ತು ನಮ್ಮ ಮನೆಯವರು ಕೂಡ ಸ್ವಲ್ಪ ಹೊತ್ತು ಮಲಗಿದ್ದಾರೆ. ಆಮೇಲೆ ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ. ಸೊ ಈ ಥರ ಇರುತ್ತೆ ಮಧ್ಯಾಹ್ನ time. Friends, welcome back to my channel. ನಾನು ಶೋಭಾ. ನಾನು ಇವತ್ತು ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅಂಗಡಿಯಿಂದ ಇವಾಗ ಅಷ್ಟೇ ಬಂದಿದ್ದು, ಇವಾಗ ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ. ಸೊ ನುಗ್ಗೆ ಸೊಪ್ಪಿತ್ತು, ಬೇಳೆ ಹಾಕಿ ನುಗ್ಗೆ ಸೊಪ್ಪಿನ ಸಾಂಬಾರಲ್ಲಿ ಬೇಳೆ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ರೈಸ್ ಮಾಡೋದು. ಸೊ ಬನ್ನಿ, ಮತ್ತು ಇವತ್ತಿನ ರುಟೀನ್ ಯಾವ ಥರ ಇರುತ್ತೆ ಪೂರ್ತಿ ವ್ಲಾಗ್ಸ್ ನೋಡ್ತಾ ಇರಿ, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್.
ಎಲ್ಲನೂ ಸ್ವಲ್ಪ ಸ್ವಲ್ಪ ಪಟ್ಟಣ ಕಟ್ಟಿರೋದೆಲ್ಲ ಹಂಗಂಗೆ ಇತ್ತು. ಸೊ ಇದೆಲ್ಲನೂ ಬಾಟ್ಲಲ್ಲೆಲ್ಲ ಹಾಕಿ ಇಟ್ಕೊಳ್ಳೋಣ, ಮತ್ತು ಇದೆಲ್ಲ ಒರೆಸ್ಕೊಂಬಿಡೋಣ ಅಂದ್ಕೊಂಡಿದ್ದೀನಿ. ಸಕ್ಕರೆ ಇರಲಿಲ್ಲ, ಹಾಗೆ ಎಣ್ಣೆ ಇರಲಿಲ್ಲ, ಇದೆಲ್ಲ ತೊಗೊಂಬಂದೆ ಇವಾಗ. ಸೊ ಇವೆಲ್ಲವನ್ನು ಡಬ್ಬಕ್ಕೆ ಹಾಕಿ ಎತ್ತಿಕೊಳ್ತೀನಿ. ಸೊ ಸುಮಾರು ಕೆಲಸ ಇದೆ ನೋಡ್ಬೋದು, ಪಾತ್ರೆ ಮತ್ತು ಇವಾಗ ಫಸ್ಟು ಅಡುಗೆ ಮಾಡಿಕೊಂಡು ಆಮೇಲೆ ಪಾತ್ರೆಗಳು ಕೆಲಸ ಮಾಡೋದು. ನುಗ್ಗೆ ಸೊಪ್ಪಿನ ಪ್ಲೇನ್ ದಾಲ್ ಕರಿ ಮಾಡ್ತಾ ಇದ್ದೀನಿ. ಸೊ ನೋಡ್ಬೋದು, ನುಗ್ಗೆ ಸೊಪ್ಪೆಲ್ಲ ಬಿಡಿಸ್ಕೊಂಡು ಈ ರೀತಿ ಕ್ಲೀನ್ ಮಾಡಿ ಎತ್ತಿಕೊಂಡಿದ್ದೀನಿ. ಇವಾಗ ಒಂದು 100 ಗ್ರಾಮಷ್ಟು ಪ್ಲೇನ್ ದಾಲ್, ಇದು ತುಂಬಾ ರುಚಿಯಾಗಿರುತ್ತೆ. ಸೊ ಬೇಳೆನ ನಾನು ವಾಶ್ ಮಾಡಿ ತಗೊಳ್ತೀನಿ. ಒಂದು 100 ಗ್ರಾಮ್ ಆಗುವಷ್ಟು ಒಂದು ಲೋಟ ನೀರು ಇಡ್ತಾ ಇದ್ದೀನಿ. ಈ ಲೋಟ ಇಂದ ಒಂದು ಲೋಟ ನೀರು. ಬೇಳೆನ ಒಂದೆರಡು ಸರಿ ವಾಶ್ ಮಾಡಿ ಎತ್ತಿಕೊಳ್ಳೋಣ. ಇರುವಂಥ ಬೇಳೆ ಹಾಕಿದ್ದೀನಿ ವಾಶ್ ಮಾಡಿ. ಮತ್ತು 2 ಟೊಮೆಟೊ ಹಾಕೋತಾ ಇದ್ದೀನಿ ಸಣ್ಣ ಕಟ್ ಮಾಡಿ. ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಇಷ್ಟನ್ನು ಹಾಕಿ ಸೊ 2 ವಿಜಿಲ್ ಹಾಕಿಸ್ಕೊಳ್ತೀನಿ. ಹಾಗೆ 2 ವಿಜಿಲ್ ಆಗಲಿ. ಹಾಗೆ ಈ ಕಡೆ ರೈಸ್ ಕೂಡ ಇಟ್ಟಿದ್ದೀನಿ, ಅನ್ನ ಕೂಡ ಆಗ್ತಾ ಇದೆ. ಸ್ವಲ್ಪ ಬೇಳೆ ಸಾಂಬಾರು ಮಾಡ್ಕೋಬೋದು. ಸೊಪ್ಪು ಏನಿದೆ ಇದನ್ನು ಕ್ಲೀನ್ ಮಾಡಿ ಎತ್ತಿಕೊಂಡಿದ್ದೀನಿ. ಇವಾಗ ಒಂದು 2 ಸರಿ ನೀಟಾಗಿ ವಾಶ್ ಮಾಡಿ ಎತ್ತಿಕೊಳ್ಳೋಣ ಅಂಥೇಳಿ. ಸೊ ಇದು ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಬೇಳೆ ಸೊಪ್ಪು. ಹಾಗಾಗಿ ಇದನ್ನು ನಾನು ಯಾವಾಗವಾಗ ಯೂಸ್ ಮಾಡ್ತಾ ಇರ್ತೀವಿ. ನಿನ್ನೆ ಪಲ್ಯ ಗ್ರೇವಿ ಮಾಡಿದ್ವಿ, ಇವತ್ತು ಒಂದು ಸ್ವಲ್ಪ ಮಿಕ್ಕಿಸ್ಕೊಂಡಿದ್ದೆ ನಾನು. ಸ್ವಲ್ಪ ಹಣ್ಣಾಗಿರುವಂಥ ಎಲೆಗಳು ಏನಾನ ಇದ್ದರೆ ತೆಗೆದುಬಿಡ್ಬೇಕಾಗತ್ತೆ. ಈ ಥರ ಬಾಡೋಗಿರುತ್ತೆ ಒಂದೊಂದು ಎಲೆಗಳು. ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಈ ಥರ ಬಾಡೋಗಿದೆ ಒಂದೊಂದು ಎಲೆ. ಅದೆಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ಒಂದು ಒಳ್ಳೆ ನೀರಲ್ಲಿ 2 ಸರಿ ವಾಶ್ ಮಾಡಿ ಎತ್ತಿಕೊಳ್ತೀನಿ. ನೀರು ಕಂಪ್ಲೀಟಾಗಿ ಹೋಗಿರಬೇಕು, ಯಾಕಂದರೆ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕಲ್ವ. ಹಾಗಾಗಿ ಈ ಥರ ನೀರು ಹೋಗೋದ್ರಲ್ಲಿ ಹಾಕೊಳ್ಳೋಣ, ನೀರೆಲ್ಲ ಹೋಗ್ಬಿಡುತ್ತೆ. ಇಷ್ಟು ಹಾಕೊಂಡ್ರೆ ಸಾಕು. ಇನ್ನು ನಾನು ಸಬ್ಬಕ್ಕಿ ಹಪ್ಪಳ ಮಾಡೋದನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಹೇಗೋ ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡ್ಕೋತಾ ಇದ್ನಲ್ಲ, ಅದ್ರ ಮೇಲೆ ನೆಂಚ್ಕೊಳ್ಳೋದಕ್ಕೆ ಸೊ ಈ ರೀತಿಯಾಗಿ ನಾನು ಹಪ್ಪಳನ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಒಂದೇ ದಿವಸದಲ್ಲಿ ನಾವು ರೆಡಿ ಮಾಡಿಕೊಂಡು ಒಣಗಿಸ್ಕೋಬೋದು. ಇವತ್ತು ಬಿಸಿಲು ಜಾಸ್ತಿ ಇರುತ್ತಲ್ವ ಇವಾಗ, ಸೊ ಫಾಸ್ಟಾಗಿ ಮಾಡಿ ಇಟ್ಕೊಳ್ಬೋದು. ಸೊ ವರ್ಷ ಗಂಟ ಸ್ಟೋರ್ ಮಾಡಿದ್ರು ಕೂಡ ಏನೂ ಆಗೋದಿಲ್ಲ. ಕರೆದ್ಬಿಟ್ಟು ಬೇಕಾದರೆ ಒಂದು ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಪೌಡ್ರ್ ಉದುರಿಸ್ಕೊಂಡು ಕೂಡ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಬೇಳೆ ರೈಸ್ ಜೊತೆಗೆಲ್ಲ ಹಾಗೆ ಕೂಡ ತಿನ್ಬೋದು. ಸೊ ಈ ವಿಡಿಯೋ ನೋಡಿ ಯಾರು ನೋಡಿಲ್ಲ ಅಂದರೆ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಇಲ್ಲಿ ನುಗ್ಗೆ ಸೊಪ್ಪು ಸಾಂಬಾರಿಗೆ ಒಗ್ಗರಣೆಗೆ ನಾನು ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಈರುಳ್ಳಿ ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ತೀನಿ. ನಾನು ಯಾವತ್ತೂ ಅಷ್ಟೇ ಬೇಳೆ ಸಾಂಬಾರು ಮಾಡಿದಾಗ ಎಲ್ಲ ಥರ ಬೇಳೆ ಸಾಂಬಾರಿಗೂ ಒಂದು ಸ್ವಲ್ಪ ಈರುಳ್ಳಿ ಹೆಚ್ಚಿ ಒಂದು ಸ್ವಲ್ಪ ಬ್ರೌನ್ ಆಗಿನೂ ಫ್ರೈ ಮಾಡ್ಕೊತೀನಿ, ತುಂಬಾ ರುಚಿಯಾಗಿರುತ್ತೆ. ಮತ್ತು ಒಂದು ಅರ್ಧ ಟೊಮೆಟೊ ಕೂಡ ಹಾಕ್ಕೋತಾ ಇದ್ದೀನಿ. ಸೊ ಯಾಕಂದರೆ ಇವತ್ತು ನಾನು ಏನೂ ರುಬ್ಬಿ ಹಾಕ್ತಾಯಿಲ್ಲ, ಹಾಗಾಗಿ ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಫಸ್ಟೇ ನಾನು ಒಂದು ಅರ್ಧ ಟೊಮೆಟೊ, ಒಂದು ಟೊಮೆಟೊನು ಸ್ವಲ್ಪ ಅರಿಶಿನ ಪುಡಿ, ಬೇಳೆ ಹಾಕಿ ಬೇಯಿಸಿ ಇಟ್ಟಿದ್ದೆ. ಸೊ ನೋಡ್ಬೋದು ಎಷ್ಟು ನುಣ್ಣಗೆ ಬೆಂದಿದೆ ಅಂತೇಳಿ. ಒಂದ್ಸಲ ಸೌಟಿಂದ ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಇನ್ನೂ ನುಣ್ಣಗಾಗಿರುತ್ತೆ ಬೇಳೆ.
ಸೊ ಅಷ್ಟರಲ್ಲಿ ಇದೆಲ್ಲನೂ ಚೆನ್ನಾಗಿ ಫ್ರೈ ಆಗಿತ್ತು. ಒಂದು ಬೆಳ್ಳುಳ್ಳಿ ಕೂಡ ಜಜ್ಜಿ ಹಾಕಿದ್ದೀನಿ. ಇದಕ್ಕೆ ಮೇನ್ ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆನೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸೊ ಯಾವಾಗೂ ಏನು ಸಾಂಬಾರು ಮಾಡಿದ್ರು ಕೂಡ ಸೊ ಪ್ರತಿ ಸಲ ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ಇದೆಲ್ಲ ಫ್ರೈ ಆದ ಕೂಡಲೇ, ಈರುಳ್ಳಿ ಎಲ್ಲ ಫ್ರೈ ಆದ ಕೂಡಲೇ ಇನ್ನು ತೊಳೆದಿಟ್ಟಿರೋ ಅಂಥ ನುಗ್ಗೆ ಸೊಪ್ಪು ಏನಿದೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಈ ನುಗ್ಗೆ ಸೊಪ್ಪು. ಮನೇಲಿ ವಾರಕ್ಕೆ ಒಂದ್ಸರಿ ಆದರೂ ಈ ಥರ ಸೊಪ್ಪು, ನುಗ್ಗೆ ಸೊಪ್ಪನ್ನ ತಂದು ಮಾಡ್ತಾ ಇರ್ತೀನಿ ಅಡುಗೆನ. ಮೊನ್ನೆ ಕೂಡ ನಾವು ನುಗ್ಗೆ ಸೊಪ್ಪಿನ ಅಂದರೆ ಗೊಜ್ಜು ಬೇಳೆ ಹಾಕಿ ಗಟ್ಟಿಯಾಗಿ ಗ್ರೇವಿನ ಮಾಡ್ಕೊಂಡಿದ್ವಿ. ಇವತ್ತು ಈ ರೀತಿಯಾಗಿ ಸಾಂಬಾರು, ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಸೊಪ್ಪೆಲ್ಲನೂ ಹಾಕಿ, ಸೊಪ್ಪು ಕೂಡ ಅಷ್ಟೇ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಸೊ ಸಾಂಬಾರು ನಿಮಗೆ ಕಹಿ ಆಗುತ್ತೆ, ಸೊ ಆ ಥರ ಏನೂ ಇಲ್ಲ, ತುಂಬಾ ಚೆನ್ನಾಗಾಗಿರುತ್ತೆ ಸಾಂಬಾರು. ಬೇಕಾದರೆ ಈ ಥರ ಟ್ರೈ ಮಾಡಿ ನೋಡಿ. ಮತ್ತು ಬೇಳೆ ಬೆಂದಿರೋಂಥ ಬೇಳೆನೂ ಮತ್ತು ಎಣ್ಣೆಲಿ ಹುರಿದಿರೋಂಥ ಒಂದು ಸೊಪ್ಪು ಒಂದು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿ ಹಾಕಿ ಇನ್ನೂ ಗಟ್ಟಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಆ ಥರ ನಾನೇನು ಮಾಡೋಕೆ ಹೋಗಲಿಲ್ಲ, ನೀವು ಮಾಡೋದಾದರೆ ಈ ರೀತಿ ಮಾಡ್ಕೊಳ್ಳಿ. ಹಪ್ಪಳ ಕೂಡ ನಾನು ಈ ಥರ ಬೇಳೆ ಒಗ್ಗರಣೆ ಮಾಡುವಾಗಲೇ ಆಲ್ರೆಡಿ ಕರೆದು ಇಟ್ಬಿಟ್ಟಿರ್ತೀನಿ. ಸೊ ಅದ್ರ ಮೇಲೆ ಬೇಕಂದರೆ ನೀವು ಒಂದು ಸ್ವಲ್ಪ ಉಪ್ಪು, ಖಾರದ ಪುಡಿನ ಹಾಕಿ ಉದುರಿಸ್ಬಿಟ್ಟು ತಿನ್ನಿ, ಹಾಗೇನೆ ತುಂಬ ಟೇಸ್ಟಿ ಇರುತ್ತೆ. ಸೊ ಯಾರು ಈ ವಿಡಿಯೋ ನೋಡಿಲ್ಲ ಅಂದರೆ ಸಬ್ಬಕ್ಕಿ ಹಪ್ಪಳ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಅದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿರುತ್ತೆ ಹಪ್ಪಳ. ಮತ್ತು ನಾನಿಲ್ಲಿ ನುಗ್ಗೆ ಸೊಪ್ಪೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಸೊ ನೋಡ್ಬೋದು, ಎಣ್ಣೆಯಲ್ಲಿ ಫುಲ್ಲು ಬಾಡಿಸ್ಕೋಬೇಕು. ಒಂದು 5 ನಿಮಿಷ ಬಾಡಿದಾದಮೇಲೆ ಇಲ್ಲಿ ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ ಅಚ್ಕಾರದ ಪುಡಿ, ಕಾಶ್ಮೀರಿ ಚಿಲ್ಲಿ ಪೌಡ್ರು. ಅದನ್ನು ಹಾಕಿ ಇವಾಗ ಒಳ್ಳೆ ಮಿಕ್ಸ್ ಮಾಡಿ ಇನ್ನೂ ಒಂದೆರಡು ನಿಮಿಷ ಬಾಡಿಸ್ಕೊಂಡು ಅದಾದಮೇಲೆ ನಾನು ಬೇಳೆ ನೀರನ್ನ ಸೇರಿಸ್ತೀನಿ. ನಾವು ಎಷ್ಟು ನುಗ್ಗೆ ಸೊಪ್ಪನ್ನ ಎಣ್ಣೆಯಲ್ಲೇ ಬಾಡಿಸ್ಕೊತೀವೋ ಅಷ್ಟು ರುಚಿ ಇರುತ್ತೆ ಈ ಬೇಳೆ ಸಾಂಬಾರು. ಬೇಕಾದರೆ ಒಂದ್ಸರಿ ಈ ಥರನೂ ಮಾಡಿ ನೋಡಿ, ಚೆನ್ನಾಗಿರತ್ತೆ. ಇನ್ನು ಎಲ್ಲ ಸೊಪ್ಪು ಬಾಡಿದಾದಮೇಲೆ ನಾನು ಈ ಥರ ಬೇಳೆ ನೀರು ಬೇಯಿಸಿಟ್ಟಿದ್ನೆಲ್ಲ, ಒಂದು ಟೊಮ್ಯಾಟೊ ಮತ್ತು ಅರಿಶಿನ ಪುಡಿ ಹಾಕಿ ಆ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಿಮ್ಗೆ ಎಷ್ಟು ನೀರು ಬೇಕೋ ನೋಡಿಕೊಂಡು ನೀರು ಸೇರಿಸ್ಕೋಬೋದು. ನಾನು ಸ್ವಲ್ಪ ಗಟ್ಟಿಯಾಗಿಯೇ ಮಾಡಿದ್ದೆ, ತುಂಬಾ ರುಚಿಯಾಗಿ ಬಂದಿತ್ತು ಈ ಸಾಂಬಾರು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಹಾಕಿ ಒಂದೇ ಒಂದು ಕುದಿ ಬಂದರೆ ಸಾಕು, ಅನ್ನದ ಜೊತೆಗೆ ತುಂಬಾ ಚೆನ್ನಾಗಿರತ್ತೆ. ಸೊ ನೋಡ್ತಾ ಇದ್ರಲ್ಲ ಎಷ್ಟು ಗಟ್ಟಿಯಾಗಿ ಗ್ರೇವಿ ಅಂದರೆ ಸಾಂಬಾರಾಗಿದೆ ಅಂಥೇಳಿ, ತುಂಬಾ ಚೆನ್ನಾಗಿರತ್ತೆ. ನಿಮಗೆ ನಾನು ತೆಳು ಅನ್ನಿಸ್ತು ಸಾಂಬಾರು ಅಂತ ಹೇಳಿದರೆ, ನಾನು ಅವಾಗ ಹೇಳಿದ್ನಲ್ಲ, ಸೊಪ್ಪು ಒಂದು ಸ್ವಲ್ಪ ಬೇಳೆನ ಒಂದು ಟೊಮೆಟೊನ ಹಾಕಿ ರುಬ್ಬಿ ಈ ರೀತಿ ಇದಕ್ಕೆ ಬೇಳೆಗೆ ಸೇರಿಸ್ಕೊಳ್ಳಿ, ಇನ್ನೂ ಚೆನ್ನಾಗಿರತ್ತೆ. ನೋಡಿ, ನಾನು ಇವಾಗ ಬೇಯಿಸ್ಬಿಟ್ಟು ಈ ರೀತಿಯಾಗಿ, ಯಾಕಂದರೆ ಬೇಳೆ ನುಣ್ಣಗೆ ಬೇಯಿಸಿದ್ನಲ್ಲ, ಹಾಗಾಗಿ ಗಟ್ಟಿಯಾಗಿ ನುಗ್ಗೆ ಸೊಪ್ಪಿನ ಸಾಂಬಾರು ರೆಡಿಯಾಗಿದೆ. ಇವತ್ತು ನಮ್ಮ ಮನೆಯಲ್ಲಿ ರೈಸು ಮತ್ತು ಜೋಳದ ರೊಟ್ಟಿ ಇತ್ತು. ಅದ್ರ ಮೇಲೆ ತುಂಬಾ ಚೆನ್ನಾಗಿರುತ್ತೆ ಜೋಳದ ರೊಟ್ಟಿ ಮತ್ತು ಚಪಾತಿಗೆ, ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಡೈಲಿ ಮುದ್ದೆ ತಿನ್ನೋರು ಈ ರೀತಿಯಾಗಿ ಸಾಂಬಾರು ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಎಷ್ಟು ಜಸ್ಟ್ ಒಂದು ಕುದಿಸ್ಕೊಂಡ್ರೆ, ಒಂದು ಸರಿ ಕುದಿಸ್ಕೊಂಡ್ರೆ ಸಾಕು, ತುಂಬ ರುಚಿಯಾಗಿರುವಂಥ ನುಗ್ಗೆ ಸಾಂಬಾರು ಹೇಗನ್ನಿಸ್ತು ಅಂತೇಳಿ ತಪ್ಪದಿರ ಎಲ್ಲರೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಪ್ರತಿನಿತ್ಯ ನಮ್ಮ ಮನೇಲಿ ಏನೇನು ಸಾಂಬಾರು ಮಾಡ್ಕೋತೀನೋ ಸೊ ಅದನ್ನೆಲ್ಲನೂ ಶೇರ್ ಮಾಡ್ತಾ ಇರ್ತೀನಿ. ಸೊ ಹೇಗೆ ಅನ್ನಿಸ್ತತೆ ವಿಡಿಯೋ ಅಂತೇಳಿ ಅದಕ್ಕೆ ಕಮೆಂಟ್ ಮಾಡಿ. ನೋಡಿ, ಜೋಳದ ರೊಟ್ಟಿ ಮೇಲೆ ನಾನು ಇದೇ ರೀತಿ ಸಾಂಬಾರು ಹಾಕಿ ಇನ್ನು ಊಟ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ 12 ಗಂಟೆ ಅಂತೂ ಪ್ರತಿ ಸಲ ಆಗಿರುತ್ತೆ ನಮ್ಮ ಮನೆಯಲ್ಲಿ.
ನೈಟ್ ಒನ್ ಟೈಮ್ ನಾವು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದ್ರಿಂದ ಸೊ ನೈಟು ನಾನು ಈ ರೀತಿಯಾಗಿ ಒಳ್ಳೆ ಒಳ್ಳೆ ಅಡುಗೆಗಳನ್ನ ಮಾಡ್ಕೊಂಡಿರ್ತೀನಿ. ಇನ್ನು ಸಬ್ಬಕ್ಕಿ ಹಪ್ಪಳ, ಸೌತೆಕಾಯಿ, ಒಂದು ತೋತಾಪುರಿ ಮಾವಿನ ಕಾಯಿ ಇತ್ತು, ಅದು ಹಣ್ಣಾಗ್ತಾ ಬಂದಿತ್ತು, ಹಾಗೆ ಅದನ್ನು ಕೂಡ ನೆಂಚ್ಕೊಂಡು ತಿಂತಾ ಇದ್ದೀವಿ. ಸೊ ಅಷ್ಟೇ ಇವತ್ತಿನ ಮೊಸರು ಹಾಕ್ಕೊಂಡು ಸೊ ನೋಡಿ ಈ ಥರ ತಿಂತಾ ಇದ್ದೀವಿ. ಸೊ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಇವತ್ತಿನ ಬ್ಲಾಗ್ಸ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಸಿಗೋಣ ಫ್ರೆಂಡ್ಸ್. ಬಾಯ್.